ನಮಸ್ತೆ ಸ್ನೇಹಿತರೆ.
ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ. ನಂಜುಂಡು ಶರಣ ನಂಜುಂಡು ನೆಲೆಗೊಂಡು, ಜಂಗಮ ನಂಜುಂಡು ನೆಲೆಗೊಂಡು ಆವಾಗಲೀಗ. ಬೆಳದಿಂಗಳ ಬೆಟ್ಟದಲ್ಲಿ ಬೆಳ್ಳಕ್ಕಿ ಬೆದರಾವೆ, ಆಲಕ್ಕಿ ಆಡುತ್ತಾವೆ. ಬೆಟ್ಟದ ಮ್ಯಾಗೆ ಕಟ್ವಾಣಿ ಚಾಮಾಯಿ, ಪಡುಗಲ ಕೋಣೆಯೊಳಗೆ ಅಪರಂಜಿ. ಮಂಡೆಯ ವದರಿ ಕೂತವಳೆ, ಮಂಡೆಯ ವದರಿ ಕೂತವಳೆ. ಅಹ ಹ ಹ ಹ. ಆಗ ನೀರಿಲ್ಲದ ತಳದಲ್ಲಿ ಬೆಳೆದೆ ನೀರಂಜೀವನದ ಮ್ಯಾಗೆ ಕರಗುವ ಮೇಘಗಳು. ಧರೆ ಈಗ ಹಸಿರು ನೆಲೆಹಾಸು, ಧರೆ ಈಗ ಹಸಿರು ನೆಲಹಾಸು. ಆಹ ಹ ಹ ಹ. ಅಲ್ಲಿ ಇಬ್ಬನಿ ಅನಿಗಳು ನೀರಂಜಿಯ ಚೂಪಾದ ಎಲೆಮೊನೆಗಳಿಂದ ತೊಟ್ಟುಕ್ಕುತ್ತಿರಲು, ನೆಲದಿಂದ ಕಡುಮೋಹವೀಗ ಮೇಲೆದ್ದು ಬಯಲಲ್ಲಿ ಬರೆತು ಸುಖಿಸುವ ಸಂಭ್ರಮದ ತಂಗಾಳಿಯಾಗಿ ದೇವಿಯ ಮೈಯ ಮುತ್ತೀವೆ, ದೇವಿಯ ಮೈಯ ಮುತ್ತೀವೆ, ದೇವಿಯ ಮೈಯ ಮುತ್ತೀವೆ. ಪರಿಯ ಪ್ರೇಮ ಸುಮದಲ್ಲಿ ಗಮಿಸುತ್ತ ಸುಡು ಸುಡು ವಿರಹದ ಬೇಗೆಯಲಿ ಬೆಂದು ಹೋದ. ಚಾಮ ಚೆಲುವೆಯೂ ಪ್ರೇಮ ಮಜ್ಜನ ಬಯಸುತ್ತೀರೆ, ಚಾಮ ಚೆಲುವೆಯೂ ಪ್ರೇಮ ಮಜ್ಜನ ಬಯಸುತ್ತೀರೆ. ಆಹ ಹ ಹ ಹ. ಆವಾಗಲೀಗ ಕೆನ್ನೆದಾವರೆಗಳನ್ನು ನಯನಗಳವರೆಗೂ ಸುಕುಕೋಮಲ ಕಮಲದಳಗಳಿಂದ ಸುಕೋಮಲ ಕಮಲದಳಗಳಿಂದ ಮುಚ್ಚುತ್ತ ಯಾರನ್ನಾದರೂ ನೆನೆಯುತ್ತಿದ್ದಾಳೆ ಅಂದರೆ ಚಿಕ್ಕ ಪ್ರಾಯದವನ ಹೆಚ್ಚುಳ್ಳ ಪ್ರೇಮದವನ ನಂಜನಗೂಡಿನ ನಡುಗಾಡ ನಂಜುಂಡನ ತಂದನ ತಾನಾನ ತಂದನ ತಾನಾನ ತಂದನ ತಂದೇ ನಾನಾ ಈವಾಗಲೀಗ. ಇನ್ನೆರಡು ದಿನದಲ್ಲಿ ಬರುತ್ತೀನಿ ಅಂತ ಹುಣ್ಣಿಮೆ ಜಾತ್ರೆಗೆ ಹೋದವ್ವ ತಿಂಗಳಾದ್ರೂ ಬಂದಿಲ್ಲ, ಏನಾಯ್ತೋ ಏನಾಯ್ತೋ ಎಂತಾಯ್ತೋ ಕಾಣೆನಲ್ಲ ಎಂದು ದುಗುಡು ಮಾಡುತ್ತಾ ತನ್ನ ತಂಗಿ ಉತ್ತನಳ್ಳಿ ಉರುಕಾತಿಯ ಪ್ರೇಮದಲ್ಲಿ ಕೂಗುತ್ತಾಳೆ. ಅಕ್ಕ ಕೂಗಿದ ಕೂಗ ಚಿಕ್ಕವಳು ಕೇಳವಳೆ, ಯಾಕ ಇವತ್ತು ಅಕ್ಕ ಚಾಮುಂಡಿ ಎಂದು ಇಲ್ದಂಗೆ ಈ ಪಾಟಿ ಕೂಗ್ತಾ ಅವಳಲ್ಲ. ಒಂದು ಕುರಿ ಕೂದಾಗ ಕರಿಲಿಲ್ಲ, ಮರಿ ಕೂದಾಗ ಕರಿಲಿಲ್ಲ, ಕೋಳಿ ಕೂದಾಗ ಕರಿಲಿಲ್ಲ, ಒಂದೆಚ್ಕ ಮಾಡಿದಾಗ ಕರಿಲಿಲ್ಲ, ಹಬ್ಬ ಮಾಡಿದಾಗ ಕರಿಲಿಲ್ಲ, ಇವತ್ತು ಇಷ್ಟೊಂದು ಆತ್ರವಾಗಿ ಯಾಕಾದರೂ ಕೂಗುತ್ತಾವಳೆ ಯಾಕಾದರೂ ಕೂಗುತ್ತಾವಳೆ ಎಂದೆನುತ ಚಿಕ್ಕವಳು ಉರುಕಾತಿ ಬರಬರನೆ ಬೆಟ್ಟ ಹತ್ತಿ ಬಂದವಳೇ. ಬಂದುದ್ದೇ ಅಕ್ಕ ಚಾಮುಂಡಿ ತಾನು ಕೂಗಿದ ಕೂಗಿನ ವರ್ತಮಾನ ತಿಳಿಯೋಲ್ದು, ನೀನು ಈ ನಡುರಾತ್ರಿಯಲ್ಲಿ ಕೂಗಲು ಕಾರಣವಾದರೂ ಏನು ಎನ್ನಲಾಗಿ. ಒಳರೋಗದ ಗಂಡ ಗರಳ ಪುರಿವಾಸ ಹುಣ್ಣಿಮೆ ಜಾತ್ರೆಗೆ ಹೋಗಿದ್ದು ಬತ್ತೀನಿ ಅಂತ ಹೋದಂತಹ ನಿಮ್ಮ ಬಾವ ನಂಜುಂಡ ಇನ್ನೂ ಬಂದಿಲ್ಲ, ಹೋಗಿ ಕೂಗಿ ಬಾರವ್ವ ನಿಮ್ಮ ಬಾವ ಕಪನಯ್ಯ ನಂಜುಂಡು ಲಿಂಗನ ಎಂದು ನಿವೇದಿಸಲಾಗಿ. ಅಕ್ಕ ಇದೇನೆಂತ ಮಾತೇಳ್ತಿದ್ದೀಯ, ಭಾವ ಅಂದರೆ ಏನು, ನಾದಾನಿ ಅಂದರೆ ಏನು, ನಂಜನಗೂಡಲ್ಲಿ ಇರುವ ನಂಜುಂಡ ಲಿಂಗಯ್ಯನವರು ಅವರೊಂದು ಜಾತಿಯವರು, ನಾವೊಂದು ಜಾತಿಯವರು, ಲಿಂಗ ಅವರು ಅವರು ಜಂಗದರಸವರು ಅವರು ಶುದ್ಧ ಶಿವಭಕ್ತರು ಅವರು. ನಾವು ನೋಡಿದ್ರೆ ಅಕ್ಕ ಕೋಣ ಕುರಿಯನ್ನೇ ತಿನ್ನ ಕೆಟ್ಟ ರಕ್ಕಸರು ನಾವು. ತಂದನ ತಾನನ ತಂದನ್ನ ತಾನನ ತಂದನ್ನ ತಂದೆ ನಾನ. ಅವನಂಗೆ ಭಾವನಾದ ನಾನೆಂಗೆ ನಾದನಿಯಾದೆ ತಂದನ್ನ ತಾನಾನ. ಈವಾಗಲೀಗ ಮದುವೆ ಆದದ ನಾ ಕಾಣೆ, ಕುಲದವರು ಕೂಡಿದದ ನಾ ಕಾಣೆ, ಮತದವರು ಸೇರಿದ್ದ ನಾ ಕಾಣೆ, ಚಪ್ಪಾರ ಹಾಕದದ್ದ ನಾ ಕಾಣೆ, ಮಂಡೆಯ ಕಟ್ಟಿ ಹೊಳ್ಳೆದಾರ ಊದದ ನಾ ಕಾಣೆ. ಅದೇಗೆ ಅವನು ನನಗೆ ಭಾವನಾದನು, ನಾನೇಗೆ ಅವನಿಗೆ ನಾದಿನಿ ಆಯ್ತೀನಿ ಹೇಳು. ಅದೇನೋ ಹೇಳದ್ನ ವಸಿ ಬುಡ್ಸಿ ಹೇಳು, ನಂಗ ಯೋನು ಅರ್ಥ ಆಯ್ತಿಲ್ಲ ಎನ್ನುವಾಗ. ಹೇಳ್ತೀನಿ ಕೇಳು ಚಿಕ್ಕವಳೇ, ನಾನು ನಮ್ಮ ಶತ್ರು ಮಹಿಷನನ್ನು ಕೊಂದು ಭಾರಿ ಗಾತ್ರದ ಆಯುಧ ಇಟ್ಕೊಂಡು ಮೈಕೈಗೆಲ್ಲ ಮೆತ್ಕೊಂಡಿದ್ದ ಕರ್ತವ ತೊಳೆದು ಶುದ್ಧ ಹಾಗವ ಅಂತ ಕಪನಿ ಹೊಳಗೆ ಹೋಗಿ ಕಪನಿ ಹೊಳೆಗೆ ಹೋಗಿ ಮೊಗ್ಗಿನ ರವಿಕೆ ಕಳೆದು ನಡುಗಾಡಲ್ಲಿ ಮಡಗಿ ಭಾರಿ ಗಾತ್ರದ ಕೈಯಿನ್ನಿ ಬಳೆಗಳ ತೆಗೆದು ನಡಿನ ಚಿನ್ನದ ಡಾಬ ತೆಗೆದು ಹಣೆಯಲ್ಲಿದ್ದ ವಜ್ರದ ಪದಕ ತೆಗೆದು ಒಳದಂಡೇಲಿ ಮಡಗಿ ಏಳು ಸುತ್ತಿನ ಸ್ಯಾಲವ ನರಿಗೆ ತೆಗೆದು ಹೊಳೆದಂಡೆಯ ನೀರಂಜಿ ಬುಡಕೆ ಕಟ್ಟಿ ಮೆಲ್ಲ ಮೆಲ್ಲನೆ ಕಪನಿ ಹೊಳೆಯ ಒಳಗೆ ಇಳಿದು ಆಯುಧವ ತೊಳಕೊಂಡು ರಕ್ತವ ಒರೆಸಿಕೊಂಡು ಮುಖವನ್ನೇ ತೊಳೆದೇನು. ಕೈಕಾಲ ಉಜ್ಜಿಕೊಂಡದೆ ಹೀಗಾಲಾದರೂವಿ ಈಗಲಾದರೂವಿ. ಕೆಂಪಾನಿ ಹೊಳೆ ಬಿಟ್ಟು ದಡಕ್ಕೆ ಬಂದು ಏಳು ಮಾರು ಸ್ಯಾಲದ ಸುತ್ತುಕೊಂಡು ನರಿಗೆ ಹಾಕಿ ಸಿಕ್ಕಿಕೊಂಡು ಮಂಡೆ ಸಿಕ್ಕು ಹೊಡೆಯುವಾಗ ಹಿಂದ್ಲಿಂದ ಬಂದವನು ಚಿಕ್ಕ ಪ್ರಾಯದವನು, ಅಂದುಳ್ಳ ಮೊಗದವನು, ಚಂದುಳ್ಳ ಮಾತಿನವನು, ಕುಡಿಮೀಸೆ ಚೆಲುವಿನವನು, ಕೆಂಪರಾಜ ದೊರೆ ಮಗನು ಬಂದುದೇ. ಯಾವ ರಾಜನ ಮಗಳು ಯಾವ ಮಂತ್ರಿಯ ಮಗಳೋ ನೀನು ಎಂದು ನನ್ನ ಮುಂಗೈ ಹಿಡ್ಕಂಡ.
ಏ ಬುಡ ಕಯ್ಯ ಎಂದೆನುತ ಯಾರಯ್ಯ ನೀನು ಎಂದೆ. ಅದಕ್ಕವನು ಹೇಳ್ದ, ನಾನು ನಂಜನಗೂಡಿಗೆ ಅಧಿಕವಾದ ಜಂಗಮನು, ಕೆಂಪರಾಜ ದೊರೆ ಮಗನು, ಕೆಂಪರಾಜ ದೊರೆ ಮಗನು. ನೀನ್ಯಾರು ಹೇಳು, ಇಲ್ಲೇಕಿಂಗೆ ಬಂದಿದ್ದೀಯ ಈ ಸಕ್ಕಂ ಸರಿರಾತ್ರಿ ಒಳಗೆ, ಒಬ್ಬಳೇ ಏನು ಮಾಡ್ತಿದ್ದೀಯೆ ಎಂಬುದಾಗಿ ಕೊಯ್ಯೋಳು. ನಾನು ಮಾವೂರು ಲಿಂಗಯ್ಯನ ಮಗಳು ಮಾಯ್ಕಾತಿ ಚಾಮಾಯಿ. ನಮ್ಮ ಜನಗಳಿಗೆ ತೊಂದರೆ ಕೊಡುತ್ತಿದ್ದ ನಮ್ಮ ಶತ್ರು ಮಹಿಷನನ್ನು ಕೊಂದು ಶುದ್ಧ ಆಗೋಣ ಅಂತ ಕಪನಿ ಒಳಗ ಬಂದೀನಿ ಎಂದು ಹೇಳಿದೆ. ಅದಕ್ಕವನು, ಹೋ ಮಾವೂರ ಲಿಂಗಯ್ಯನ ಮಗಳ, ಹಾಗಾದರೆ ನೀನು ನನಗೆ ಮಾವಯ್ಯನ ಮಗಳೇ ನೀನು, ನನಗೆ ನೀನು ಸಲ್ಲಬೇಕು, ನಿನಗೆ ನಾನು ಸಲ್ಲಬೇಕು, ನಿನಗೆ ನಾನು ಸಲ್ಲಬೇಕು ಅಂತೇಳಿ ಅವನ ಕೈನ ಇಳಿಯ ತೆಗೆದು ನನ್ನ ಕೈಗೆ ಕೊಟ್ಟ ತಂಗಿ. ನನ್ನ ಕೈನ ಇಳಿಯ ತೆಗೆದು ಅವನಿಗೆ ಕೊಟ್ಟೆ ತಂಗಿ. ಹಿಂಗೆ ನನ್ನ ವಾಲಿಸಿಕೊಂಡ ನಮ್ಮ ಕಳ್ಳ ನಂಜುಂಡ, ಕಳ್ಳ ನಂಜುಂಡ ಲಿಂಗಯ್ಯ. ಕೇಳವ್ವ ತಂಗಿ, ಆ ಅಮಾವಾಸ್ಯೆ ಕತ್ತಲೊಳಗ ಕಲ್ಲು ನೀರು ಕರಗುವ ವೇಳೆಯಲ್ಲಿ ನನ್ನ ರೂಪು ಲಾವಣ್ಯವ ನೋಡಿ ಕಳ್ಳ ನಂಜುಂಡ ನಿಮ್ಮ ಭಾವ ನನ್ನ ಒಲಿಸಿಕೊಂಡನಮ್ಮ. ಇದಕ್ಕೆ ಯಾರು ಸಾಕ್ಷಿ ಅಂದರೆ ಆಕಾಶ ಮೇಲಾಣೆ, ಭೂಮಿ ತಾಯಿ ಸಾಕ್ಷಿ ತಂಗ್ಯಮ್ಮ. ನಾನು ಶರಣಾಗಿ ನಡುಗಾಡಿಗೆ ಬಂದು ನೆಲೆಸೋಕು ಮುಂಚೆ ನಾನು ಕೂಡ ನಿಮ್ಮವನೇ ಆಗಿದ್ದಿ. ನೀನೇನು ನನಗೆ ಕಾಡಲ್ಲ, ನಾನೇನು ನಿನಗೆ ಕಾಡಲ್ಲ, ನಾವಿಬ್ರು ಒಂದೇ ಮನ ಒಂದೇ ಜನ. ನೀನು ತಿಂದಿದ್ದ ನಾನು ತಿಂದಿದ್ದಿ, ನೀನು ತಿಂತಿದ್ದ ನಾನು ತಿಂತಿದ್ದಿ, ನಾನು ತಿನ್ನದ ನೀವು ತಿಂದಿದ್ದೀರಿ ಅಂತ ಹೇಳಿದವನಮ್ಮ ನಿಮ್ಮ ಭಾವ. ಅದಕ್ಕೆ ನಾನು ಅವನು ಮದುವೆ ಮಾಡಿಕೊಂಡು ಬೆಟ್ಟದ ಅರಮನೆಗೂ ಬಂದು ನಾಲ್ಕಾರ ದಿನ ಕಾಲ ಕಳೆದ ಮ್ಯಾಲ ಉಣ್ಣುಮ ಜಾತ್ರುಗ ಹೋಗಿದ್ದು ಬತ್ತೀನಿ ಅಂದವ ಇನ್ನೂ ಬಂದಿಲ್ಲ. ಒಸಿ ಹೋಗಿ ಕೂಗಿ ಬಾರವ್ವ ತಂಗಿ, ಅಕ್ಕ ಅಂಗಾರ ಬಾವ ನಮ್ಮವ್ನಿಯ, ನಾನು ಈಗಲೇ ಹೋಗಿ ಕರ್ಕ ಬತ್ತೀನಿ. ಬಾವ ಯಾವ ದಿಕ್ಕೆ ಹೋದ್ನಕ್ಕ, ಎಲ್ಲಿದ್ನಕ್ಕ ಬಾವ ಎಂಬುದಾಗಿ ತಂಗಿ ಉತ್ನಳ್ಳಿ ಉರುಕಾತಿ ಉಸಿರೆಳೆಯಲು ಆ ನಡುಗಾಡು ಎಲ್ಲದ ಅಂದ್ರ ತಂಗಿ ಹೆಡಗಾಡೆ ಕಪನಿ ಹೊಳೆ ಬಲಗಾಡ ಭಾರಿಗುಂಡ್ಲ ಹಿಂದಕ್ಕೆ ಚಾಮಲಪುರ ಮುಂದಕ್ಕೆ ಗೂಳೂರು ತೋಟ. ಅಷ್ಟೇ ಅಲ್ಲ ತಂಗಿ ಮುಂದಕ್ಕ ಸವರ್ಣವತಿ ಅಡ್ಡಾಳ ಅರಿತೂದ ಈ ಮೂರು ಬಂದು ಕೂಡ ದಡದ ಮೇಲೆ ನಡುಗಾಡ ನಂಜುಂಡನಾಗಿ ನೂರಾರು ಶರಣರ ಕಟ್ಕೊಂಡು ಮೆರೆತವನೇ. ಒಳರೋಗದ ಗಂಡ ವಿಷಂಪ್ರಾಜಿ ಒಡೆಯ ನಿಮ್ಮ ಬಾವ ಕಪನಯ್ಯ ಹೋಗಿ ಕರತಾರವ್ವ ಎನ್ನಲು. ಆರು ಮೂರು ಒಂಬತ್ತು ದಾಪಿಗೆ ನಡುಗಾಡಿಗೆ ಹುರುಕಾತಿ ಬಂದವಳೇ. ಹುರುಕಾತಿ ಬಂದದ ವಿಷಯ ತಿಳಿದ ನಂಜುಂಡ ಆಡಬಾರದ ಆಟ ಹಾಡಿ ಕಂಡ ಕಂಡ ದೇವರ ಕೈ ಮುಗಿದು ಚಾಮುಂಡಿ ಬಳಿಗೆ ಹೋಗಲು ಎಷ್ಟೇ ಪ್ರಯತ್ನಿಸಿದರೂ ಆಗದೆ ಕೊನೆಗೆ ತನ್ನ ಕಾವಲು ಕಾಯುತ್ತಿದ್ದ ಬಾಮೈದ ಸರ್ಪರಾಜನಿಗೆ ಎರಡು ಮಡಗೆ ಚಾಮುಂಡಿ ಬೆಟ್ಟದರ ಮನೆಗೆ ನಂಜುಂಡ ಬರುತ್ತಾನೆ. ತನ್ನ ಮೂರನೇ ಮಡದಿ ಚಾಮುಂಡಿಯೊಂದಿಗೆ ಸುಖವಾಗಿ ಕಾಲ ಕಳೆದು ತಿರುಗಿ ಗರಳಪುರಿಗೆ ಒಬ್ಬಂಟಿಯಾಗಿ ಹಿಂದಿರುಗಲು ಕಲ್ಲು ಕಡಿ ಕಡಿ ಕಗ್ಗಲೆ ಪುಡಿ ಪುಡಿ ನಗ್ಗಾಲ ಮುಳ್ಳ ನರಿ ನರಿ ನಂಜನಗೂಡ ಆಗ್ರದ ತೇರು ಹರುದಾವೋ ತೇರು ಹರುದಾವೆ ತಾನದಲ್ಲಿ ನಿಂತಾವೆ ಯಾರು ಆರತಿಯ ತರಲಿಲ್ವೇ. ನಂಜಯ್ಯ ದೇವಿರಮ್ಮಾರುತಿ ಹಿಡಿದವಳೇ, ದೇವಿರಮ್ಮಾರುತಿ ಹಿಡಿದವಳೇ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್.
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.